ಸ್ನೇಹಿತರೆ, ಕ್ವಾಂಟಮ್ ವಿಜ್ಞಾನದಲ್ಲಿ ಏನೆಲ್ಲ ಇವಾಗ ರಿಸರ್ಚ್ಗಳಾಗ್ತಾ ಇದ್ದಾವೆ ಅದನ್ನು ನಾವೆಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀವಿ. ಈಗ ಕ್ವಾಂಟಮ್ ವಿಜ್ಞಾನ ಹೇಳೋದಕ್ಕೂ ನಮ್ಮ ಪ್ರಾಚೀನ ಋಷಿಮುನಿಗಳು ಆಮೇಲೆ ಬುದ್ಧ ಹೇಳಿದ ವಿಚಾರಗಳಿಗೂ ಬಹಳಷ್ಟು ಸಾಮ್ಯತೆ ಇದೆ. ಮನುಷ್ಯ ದುಃಖದಿಂದ ದೂರ ಆಗಬೇಕು, ಶಾಂತಿಯನ್ನು ನೆಲೆಸ್ಕೋಬೇಕು, ಆಮೇಲೆ ಆರೋಗ್ಯವಂತ ಸಮಾಜ ನಿರ್ಮಾಣ ಆಗಬೇಕು ಅಂತ ಹೇಳಿ ಪ್ರಾಚೀನ ಋಷಿಮುನಿಗಳು ಕೂಡ ಅವರು ಅವಾಗಿಂದನೂ ಪರಿಶ್ರಮ ಪಡ್ತಾನೆ ಬಂದಿದ್ದಾರೆ. ಈಗ ಅವರು ಹೇಳಿದ ವಿಚಾರ ಏನು ಅಂತಂದರೆ, ಮನುಷ್ಯ ತನ್ನ ಒಳಗೆ ಶಾಂತಿಯನ್ನು ನಿರ್ಮಾಣ ಮಾಡಿಕೊಂಡು ಹೊರಗಡೆ ಶಾಂತಿಯನ್ನು ನಿರ್ಮಾಣ ಮಾಡಲಿಕ್ಕೆ ಹೋಗಬೇಕು ಅಂತ ಬುದ್ಧ ಹೇಳಿದ್ದು ಕೂಡ ಅದೇ. ಈಗ ಆ ವಿಚಾರಗಳಿಗೂ ಆಮೇಲೆ ಕ್ವಾಂಟಮ್ ವಿಜ್ಞಾನಕ್ಕೂ ಒಂದು ಸಮಾನತೆ ಇದ್ದಿದ್ದರಿಂದ ನಾವು ಬೇರೆ ರೀತಿಯಾಗಿ ಸುಖ ದುಃಖವನ್ನು ಅರ್ಥೈಸಬೇಕಾಗಿದೆ. ಈಗ ಪ್ರತಿಯೊಬ್ಬ ಮನುಷ್ಯ ಕೂಡ ಇಂಪಾರ್ಟೆಂಟ್ ಆಗ್ತಾನೆ. ಮನುಷ್ಯ ತನ್ನ ಒಳಗಿರೋ ಒಂದು ಮನಸ್ಸಿನ ಸ್ಥಿತಿಯನ್ನು ತಿಳ್ಕೊಂಡು ಆ ರೀತಿ ಅವನು ಸ ಶಾಂತಿಯನ್ನು ಬಯಸಬೇಕಾಗತ್ತೆ. ಯಾವಾಗ ಮನಸ್ಸು ಮನಸ್ಸಿನಲ್ಲಿ ಒಂದು ಅಶಾಂತಿ ಇರುತ್ತೆ, ಅಸಮಾಧಾನ ಇರುತ್ತೆ, ಆವಾಗ ಹೊರಗಡೆ ಶಾಂತಿ ನಿರ್ಮಾಣ ಮಾಡ್ತೀವಿ ಅಂತಂದರೆ ಅದು ಸಾಧ್ಯ ಆಗೋದಿಲ್ಲ. ಯಾಕಂದರೆ ಪ್ರಕೃತಿಯ ನಿಯಮಗಳು ಆ ಥರ ಕೆಲಸ ಮಾಡ್ತಾ ಇಲ್ಲ. ಮನುಷ್ಯ ಪ್ರಕೃತಿಯ ಒಂದು ಅವಿಭಾಜ್ಯ ಅಂಗ. ಅದಕ್ಕೆ ಈಗ ನಾವೆಲ್ಲರೂ ಅದನ್ನು ಅನುಭವ ಮಾಡ್ಕೋಬೋದು. ವಿಪಶ್ಯನ ಶ್ರೀ ಗೋಯಂಕಾ ಗುರುಜಿ ಹೇಳ್ಕೊಡುವಂಥ ಹತ್ತು ದಿನದ ಶಿಬಿರವನ್ನು ಅಟೆಂಡ್ ಮಾಡಿ ಅದರದ ಅನುಭವ ಮಾಡ್ಕೋಬೋದು. ಯಾರು ವಿದ್ವಾಂಸರಿದ್ದೀರಾ, ಸಂಶೋಧಕರಿದ್ದೀರಾ, ನೀವೆಲ್ಲರೂ ಅದನ್ನು ಅನುಭವ ಮಾಡ್ಕೋಬೋದು. ಯಾವಾಗ ಅವರು ಹೇಳಿದಂಥ ಧ್ಯಾನ ಪ್ರೊಸೀಜರ್ ಬಹಳ ಸಿಂಪಲ್ ಆಗಿದೆ. ಅದನ್ನು ಮಾಡ್ತಾ ಹೋದಂಗೆ ಈ ಪ್ರಕೃತಿ ಅಂದರೆ ಏನು, ಮನುಷ್ಯ ಅಂದರೆ ಏನು, ಶರೀರ, ಮನಸ್ಸು ಎಲ್ಲ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅನ್ನೋದು ಬಹಳ ಚೆನ್ನಾಗಿ ಅನುಭವಕ್ಕೆ ಬರುತ್ತೆ. ಆವಾಗ ನಮ್ಮ ಪ್ರಾಚೀನ ಋಷಿ ಮುನಿಗಳು ಏನು ಹೇಳಿದರು, ಬುದ್ಧ ಏನು ಹೇಳ್ದ, ಪ್ರತಿಯೊಂದು ವಿಚಾರ ಕೂಡ ನಮಗೆ ಅನುಭವ ಆಗ್ತಾ ಹೋಗುತ್ತೆ. ಸತ್ಯದ ಅನುಭವ ಆಗುತ್ತೆ, ಧರ್ಮದ ಅನುಭವ ಆಗುತ್ತೆ. ಧನ್ಯವಾದಗಳು.